ಇವತ್ತಿನ ಮಾರ್ಕೆಟ್ ಒಳಗ ಮತ್ತೊಂದ್ ಗಿಡದ ಬಗ್ಗೆ ಭಾರಿ ಹೈಪ್ ಕ್ರಿಯೇಟ್ ಮಾಡ್ಯಾರ. ಈ ಗಿಡ ಬೆಳೆಯೋದ್ ಹೆಂಗ ಅಂತ ತಿಳ್ಕೊಂಡ್ ಬರೋದಾದ್ರ ನಿಮ್ಗ ಇದು ಗಿಡಕ್ಕ ಜಾಸ್ತಿ ರೇಟು ಇಲ್ಲ, ಕೇವಲ 5 ರೂಪಾಯಿ ಒಳಗ ನಿಮ್ಗ ಈ ಗಿಡನ ಅವರು ನಿಮ್ಗ ಪ್ರೊವೈಡ್ ಮಾಡ್ತಾರ. ಈ ಎಲ್ಲಾನು ನಿಮ್ಗ ಕಾರ್ಬನ್ ಕ್ರೆಡಿಟ್ಸ್ ಕೊಡ್ತಾರ ಅಂತ ಹೇಳ್ತಾರ. ಬಟ್ ನಮಸ್ಕಾರ ರೀ ಎಲ್ಲಾರ್ಗು. ಮತ್ತ ಇವತ್ತಿನ ವಿಡಿಯೋಕ ನಿಮ್ಗೆಲ್ಲಾ welcome ಹೇಳ್ಕೊಂಡು ಹಂಗನ ನಮ್ ತೋಟಕ್ಕ ಸ್ವಾಗತ ಕೋರ್ಕೊಂತ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಲಾಸ್ಟ್ 3 ವಿಡಿಯೋ ನಮ್ ಶ್ರೀಗಂಧದ ಬಗ್ಗೆನ ಸೀರೀಸ್ ಬಂತ. ಆ ವಿಡಿಯೋಗಳಿಗೆಲ್ಲ ನಿಮ್ ಸಪೋರ್ಟ್ ಬಹಳ ಚಲೋ ಸಿಕ್ತ. ಸೊ ಮುಂದ್ ಬರುವಂತ ವಿಡಿಯೋಗಳಿಗೂ ಹಂಗ ಸಪೋರ್ಟ್ ಮಾಡ್ರಿ. ಹಂಗಾದ್ರ ಇವತ್ತಿನ ವಿಡಿಯೋ ಏನಪ್ಪಾ ಮಾಹಿತಿ ಐತಿ ಅಂತಂದ್ರ, ಇವತ್ತಿನ ಮಾರ್ಕೆಟ್ ಒಳಗ ಮತ್ತೊಂದ್ ಗಿಡದ ಬಗ್ಗೆ ಭಾರಿ ಹೈಪ್ ಕ್ರಿಯೇಟ್ ಮಾಡ್ಯಾರ. ಅದ್ ಯಾವ ಗಿಡ ಅಂದ್ರ ಅದಕ್ಕ ಗ್ರೀನ್ ಗೋಲ್ಡ್ ಅಂತ ಹೇಳಿ ಬಿರುದು ಕೊಡತ್ತಾರ. ಸೊ ಅದಕ್ಕ ತಕ್ಕಂಗ ಗ್ರೀನ್ ಗೋಲ್ಡ್ ಅಂತ ಬಿರುದು ಪಡ್ಕೊಳಷ್ಟು ಆ ಗಿಡದ ವ್ಯಾಲ್ಯೂ ಐತ, ಆ ಗಿಡ ಬೆಳೆಯೋದ್ ಹೆಂಗ, ಆ ಗಿಡದ ಮಾರುಕಟ್ಟೆ ಏನೈತಿ, ಅದನ್ನೆಲ್ಲ ಈ ವಿಡಿಯೋ ಒಳಗ ತಿಳ್ಕೊಂಡ್ ಬರೋಣಂತ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಅದು ಗಿಡ ಯಾವ್ದು ಅನ್ಕೊಂತೀರನ, ಆ ಗಿಡ ಬೇರೆ ಯಾವ್ದು ಅಲ್ಲ, ನಾವು ನಮ್ ತೋಟದೊಳಗ ಆ ಗಿಡನ ಬೆಳೆದೀವಿ. ನಿಮಗ ಫಸ್ಟ್ ವಿಡಿಯೋ ಒಳಗ ನಾ ಹೇಳಿದ್ದೆ ಟಿಂಬರ್ ಪ್ಲಾಂಟ್ ಅಂತೇಳಿ. ಇದ ರೀ ಆ ಗಿಡ, ಇದು ಬೇರೆ ಯಾವ್ದು ಅಲ್ಲ, ಮಹಾಗನಿ. ಈ ಗಿಡನ ನೋಡ್ರಿ, ಇವತ್ತು ಮಾರ್ಕೆಟ್ ಮತ್ತ ಗ್ರೀನ್ ಗೋಲ್ಡ್ ಅಂತೇಳಿ ಅತಿ ಹೆಚ್ಚು ಹೈಪ್ ಕ್ರಿಯೇಟ್ ಮಾಡೈತಿ. ಸೊ ಈ ಗಿಡ ಬೆಳೆಯೋದ್ ಹೆಂಗ ಅಂತ ತಿಳ್ಕೊಂಡ್ ಬರೋದಾದ್ರ ಬರ್ರಿ, ಈ ಗಿಡ ನಿಮ್ಗೆ ಎಲ್ಲೇ ಸಿಗುತ್ತ ಏನ್ ಅಂತೇಳಿ ನಿಮಗ್ ಈ ವಿಡಿಯೋ ಒಳಗ ಮಾಹಿತಿ ಕೊಡ್ತೀನಂತ. ಮಹಾಗನಿ ಗಿಡ ಅಂದ್ರ ಹೆಂಗಪ್ಪ ಅಂದ್ರ ನಿಮ್ಗೆ ಆಲ್ರೆಡಿ ನಾ ಹೇಳ್ದಂಗ ಇದು ಒಂದು ಟಿಂಬರ್ ಪ್ಲಾಂಟ್. ಇದು ಮರ ಹುಟ್ಟು ಕೆಲ್ಸಕ್ಕ ಬರುತ್ತ. ಈ ಗಿಡ ಟಿಂಬರ್ ಪ್ಲಾಂಟ್ ಆಗಿರೋದ್ರಿಂದ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗ ನಿಮಗ 35 ಅಲ್ಲ, ಸಾರಿ 35 ರೂಪಾಯಿ ನಿಮಗ ಪ್ರೈವೇಟ್ ನರ್ಸರಿ ಒಳಗ್ ಸಿಗುತ್ತ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗ ನಿಮ್ಗ ಇದು ಗಿಡಕ್ಕ ಜಾಸ್ತಿ ರೇಟು ಇಲ್ಲ, ಕೇವಲ 5 ರೂಪಾಯಿ ಒಳಗ ನಿಮ್ಗ ಈ ಗಿಡನ ಅವರು ನಿಮ್ಗ ಪ್ರೊವೈಡ್ ಮಾಡ್ತಾರ. ಈ ಗಿಡ ಯಾಕಪ್ಪ ಇವತ್ತಿಷ್ಟು ಸಡನ್ ಆಗಿ ಮಾರ್ಕೆಟ್ ಮತ್ತ ಹೈಪ್ ಕ್ರಿಯೇಟ್ ಮಾಡೈತಿ ಅಂದ್ರ, ಈ ಗಿಡ ನಿಮ್ಗ ಬರೀ ಕೇವಲ 4 ವರ್ಷದ ನಿಮ್ಗೇನ್ ಕಾಣತೈತಿ ಅದು 4 ವರ್ಷದ ಗಿಡ. 4 ವರ್ಷಕ್ಕ ಈ ಗಿಡ ಇಷ್ಟ ಹೈಟ್ ಆಗಿ ಹೋಗೇತಿ. ಈ ಗಿಡನ ಬಹಳಷ್ಟು ಫರ್ನಿಚರ್ ವರ್ಕ್ ಒಳಗ, ಆಮೇಲೆ ಬಿಲ್ಡಿಂಗ್ ವರ್ಕ್ ಒಳಗ, ಆಮೇಲೆ ನಿಮ್ಗ ಬೋಟ್ ರೆಡಿ ಮಾಡ್ಬೇಕಾದ್ರೂ ಈ ಗಿಡದ ಕಟ್ಟಿಗೆಗೆ ಜಾಸ್ತಿ ಡಿಮ್ಯಾಂಡ್ ಐತಿ. ಯಾಕಪ್ಪ ಅಂತಂದ್ರ ಈ ಗಿಡದ ಕಟ್ಟಿಗೆ ಏನೈತಲ್ಲ, ಇದು ಬಹಳ ಹಾರ್ಡ್ ಬರೋದ್ರಿಂದ ಸೊ ಇದು ಬಹಳಷ್ಟು ವರ್ಷ ಡ್ಯೂರಬಿಲಿಟಿ ಬರುತ್ತೆ. ಆಮೇಲೆ ಟೆಕ್ಸ್ಚರು ಚಲೋ ಇರೋದ್ರಿಂದ ಇದು ರೆಡ್, ಕೆಲವೊಂದಿಷ್ಟು ಗಿಡ ರೆಡ್ ಶೇಡ್ ಬರುತ್ತೆ, ಕೆಲವೊಂದಿಷ್ಟು ಗಿಡ ಬ್ರೌನ್ ಶೇಡ್ ಬರೋದ್ರಿಂದ ಫರ್ನಿಚರಿಗೂ ಹೇಳ್ ಮಾಡಿಸ್ದಂಗ ಈ ಗಿಡ ಆಗೈತಿ. ಹಂಗಾಗಿ ಈ ಗಿಡಕ್ಕ ಇವತ್ತ ಸಡನ್ ಆಗಿ ಮಾರ್ಕೆಟ್ ಮತ್ತ ಹೈಪ್ ಕ್ರಿಯೇಟ್ ಮಾಡೈತಿ. ಈ ಗಿಡ ಯಾವ್ಯಾವ ಸಾಯಿಲಿಗೆ ಸೂಟ್ ಆಗುತ್ತ ಅಂತಂದ್ರ ಈ ಗಿಡ ಆಲ್ಮೋಸ್ಟ್ ಎಲ್ಲಾ ರೀತಿ ಸಾಯಿಲಿಗೂ ಸೆಟ್ ಆಗುತ್ತ. ಎಸ್ಪೆಷಲಿ ಹೇಳ್ಬೇಕಂದ್ರ ನಮ್ಮ ಕಪ್ಪು ಭೂಮಿಗೆ ಮಾತ್ರ ಇದು ಹೇಳ್ ಮಾಡಿಸಿದಂತ ಗಿಡ ಆಗೈತಿ. ಯಾಕೆ ಇಷ್ಟು ಗ್ಯಾರಂಟಿಲಿ ಹೇಳಾಕತ್ತೀನಪ್ಪ ಅಂದ್ರ ಪ್ರೆಸೆಂಟ್ ನಾನು ಎಷ್ಟೋ ಗಿಡಗಳನ್ನ ಇದನ್ನ ತೊಗೊಂಬಂದ್ ನಾಟಿ ಮಾಡಿನಲ್ಲ, ಅದ್ರೊಳಗೆ ಇಲ್ಲಿವರೆಗೂ ಒಂದ ಒಂದ್ ಗಿಡನೂ ಫೇಲ್ ಆಗಿಲ್ಲ. ಎಲ್ಲಾ ಗಿಡನೂ ಅಷ್ಟ್ ರೇಂಜಿಗೆ ಹತ್ಕೊಂಡ್ ಬಿಡುತ್ತ. ಆಮೇಲೆ ಇದು ಮೇಂಟೆನೆನ್ಸ್ ಬಹಳಷ್ಟು ಈಸಿ ಐತಿ. ಇದು ಸ್ವಲ್ಪ ಒಂದ್ ವರ್ಷ ಅಥವಾ ನೀವು ನೀರ್ ಕೊಟ್ಟು ಕಾಪಾಡಿದ್ರಿ ಅಂದ್ರ ಆಮೇಲೆ ಈ ಗಿಡ ಮಳೆ ಆಶ್ರಯದೊಳಗ ಬೆಳ್ಕೊಂಡ್ ಹೋಗ್ಬಿಡುತ್ತ. ಆಮೇಲೆ ನಮ್ ಕಪ್ಪು ಭೂಮಿಯವ್ರಿಗೆ ಬಹಳಷ್ಟು ಗಿಡ ಯಾವ ಬರಲ್ಲ ಅಂದ್ರುನು ಈ ಗಿಡ ನಮಗ ಬಾಳ ಹೆಲ್ಪ್ ಮಾಡುತ್ತ. ಸೊ ಹಂಗಾಗಿ ಈ ಗಿಡನ ನಾವು ಕೂಡ ಬೆಳೆಸ್ಕೋಬಹುದು. ಈ ಗಿಡನ ನಾಟಿ ಮಾಡೋದು ಹೆಂಗಪ್ಪ ಅಂತಂದ್ರ ಇದು ಬಹಳಷ್ಟು ಕಷ್ಟ ಏನಿಲ್ಲ. ನಾರ್ಮಲ್ ಆಗಿ ಒಂದೂವರೆ ಅಡಿ ಒಂದೂವರೆ ಅಡಿ ಅಗಲ ತೆಗ್ಗ ತೆಗದು ನೀವು ಸಾವಯವ ಗೊಬ್ಬರ ಏನಿರುತ್ತಲ್ಲ ಅದನ್ನ ಒಂದು ಬುಟ್ಟಿ ಅಷ್ಟು ಇದಕ್ ಹಾಕಿ ಈ ಪ್ಲಾಂಟೇಶನ್ ಏನ ಪಾಕೆಟ್ ಒಳಗ್ ಬಂದಿರ್ತಲ್ಲ ಅದನ್ನ ತೆಗೆದು ಜಸ್ಟ್ ಇಟ್ಟು ಒಂದ್ಸತ ನೀರ್ ಹಾಕ್ಬಿಟ್ರ ಇದ್ರದ್ದು ನಾಟಿ ಕೆಲ್ಸ ಮುಗೀತ್. ಇದಕ್ ಬಹಳಷ್ಟು ಏನು ತೊಂದ್ರಿ ಕೆಲ್ಸ ಏನೂ ಇಲ್ಲ. ಇಷ್ಟಾದ್ಮೇಲೆ ಇದನ್ನ ಒಂದ್ ವರ್ಷದ ಮಟ ನೀರ್ ಕೊಟ್ಟು ಕಾಪಾಡ್ಕೊಂಡ್ಬಿಟ್ರೆ ಈ ಗಿಡ ಮಾತ್ರ ನಮಗ ಶಾಶ್ವತವಾಗಿ ಬಂದೈತಿ ಅಂತ ಅರ್ಥ. ಇನ್ನ ಈ ಗಿಡದ ಮಾರುಕಟ್ಟೆ ಅಂತ ಬಂದ್ರ ಈ ಗಿಡ ಬೆಳಕ ಮಿನಿಮಮ್ 10 ವರ್ಷದಿಂದ ಹಿಡಿದು 25 ವರ್ಷದ ಮಟ ಅಂತ ಟೈಮ್ ಹೇಳ್ತಾರ. ಎಕ್ಸಾಕ್ಟ್ ಟೈಮ್ ನಮಗೂ ಇನ್ನೂ ಮಟ ಗೊತ್ತಿಲ್ಲ, ಯಾಕಂದ್ರ ಕಟಾವಿಗೆ ಬಂದಿಲ್ಲ. ನಮ್ದು 4 ವರ್ಷದ ಪ್ಲಾಂಟೇಶನ್ ಆಗಿರೋದ್ರಿಂದ 4 ವರ್ಷಕ್ಕ ನಮ್ದು ಆಲ್ರೆಡಿ ಎಷ್ಟು ಮಿನಿಮಮ್ ಒಂದ್ 15 ಮೀಟರ್ನಷ್ಟು ಬೆಳೆದೈತಿ. ಇದು ಕಟಾವಿಗೆ ಬರ್ಬೇಕಂದ್ರ 30ರಿಂದ 45 ಮೀಟರ್ ಹೈಟ್ ಬೆಳಿತೈತಿ ಅಂತ ಹೇಳ್ತಾರ. ಈ ಗಿಡ ಕಟಾವಿಗೆ ಬರಾಕ ನಿಮಗ ಟೈಮ್ ಪೀರಿಯಡ್ ಹೇಳಿದೆ ನಾನು ಆಲ್ರೆಡಿ. ಒಂದು ಕೆಲವೊಂದಿಷ್ಟು ಜನ ಹೇಳ್ತಾರ 10 ವರ್ಷಕ್ಕ ಕಟಾವಿಗೆ ಬರುತ್ತೆ ಅಂತ ಹೇಳಿ, ಇನ್ನು ಕೆಲವೊಂದಿಷ್ಟು ಜನ ಹೇಳಾಕತ್ತಾರ 25 ವರ್ಷ ಅಂತ ಹೇಳಿ. ಸೊ ನಾವು ಆನ್ ಅಂಡ್ ಅವರೇಜ್ ತಗೊಂಡ್ರು ಇದು ಒಂದು 15 ವರ್ಷಕ್ಕೆ ಈ ಗಿಡ ಕಟಾವಿಗೆ ಬರುತ್ತೆ. ಇನ್ನ ಈ ಗಿಡದ ಮಾರ್ಕೆಟ್ ಪ್ರೈಸ್ ಎಷ್ಟಪ್ಪ ಅಂತಂದ್ರ ಈ ಗಿಡನ ಒಂದ್ ಗಿಡ ನೀವು 15 ವರ್ಷ ಬೆಳೆಸಿದ್ರಿ ಅಂದ್ರ ಒಂದ್ ಗಿಡದ ನಿಮ್ಗ 10,000ದಿಂದ 25,000 ರೂಪಾಯಿ ಈ ಗಿಡ ಬೆಲೆ ಬಾಳತ್ತ. ಈ ಗಿಡಕ್ಕ ನೀವು 100 ಗಿಡ ಹಾಕಿದ್ರು 25 ಲಕ್ಷ ರೂಪಾಯಿ ಆದಾಯ ಇದ್ರಲಿಂದ ನೋಡ್ಬೋದು. ಸೊ ಹಂಗಾಗಿ ಇವತ್ತ ಮತ್ತ ಇದು ಮಾರ್ಕೆಟ್ ಒಳಗ ಬೂಮ್ ಕ್ರಿಯೇಟ್ ಮಾಡೈತಿ. ಅದು ಅಲ್ದ ಕೆಲವೊಂದಿಷ್ಟು ಜನ ಹೇಳ್ತಾರ ಇದಕ್ಕ ಕಾರ್ಬನ್ ಕ್ರೆಡಿಟ್ ಸಿಗುತ್ತ ಅಂತೇಳಿ. ಇದು ಹಿಂಗಾಲ ಕಾರ್ಬನ್ ಡೈಆಕ್ಸೈಡ್ ನ ಹೀರ್ಕೊಳೋದ್ರಿಂದ ಫ್ಯಾಕ್ಟ್ರಿ ಅವರೆಲ್ಲಾನು ನಿಮ್ಗ ಕಾರ್ಬನ್ ಕ್ರೆಡಿಟ್ಸ್ ಕೊಡ್ತಾರ ಅಂತ ಹೇಳ್ತಾರ. ಬಟ್ ಅದು ಎಷ್ಟು ಸತ್ಯನೋ ಎಷ್ಟು ಗಾಳಿ ಮಾತೋ ಗೊತ್ತಿಲ್ಲ. ಅದನ್ನೆಲ್ಲ ಬಿಟ್ರುನು ನಮಗ ಮಾರ್ಕೆಟ್ ಒಳಗ ಇದು ನಮಗ ಕಟಾವಿಗೆ ಬಂದಾಗ 100 ಗಿಡದಿಂದ ಇದರಿಂದ 25 ಲಕ್ಷದ ಮಟ ಆದಾಯ ಅಂತೂ ಈಸಿಲಿ ಪಡ್ಕೋಬಹುದು. ಇನ್ನು ಕೆಲವೊಂದಿಷ್ಟು ಜನ ಹೈಪ್ ಕ್ರಿಯೇಟ್ ಮಾಡಿ ಹೇಳೋದು ಒಂದೊಂದ್ ಗಿಡ 50,000ದಿಂದ 1 ಲಕ್ಷ ಬರುತ್ತೆ ಅಂತ ಹೇಳ್ತಾರ. ನನ್ನ ಅಂದಾಜ್ ಪ್ರಕಾರ ಅಷ್ಟೊಂದು ಇದು ವ್ಯಾಲ್ಯೂ ವ್ಯಾಲ್ಯೂ ಬರಂಗಿಲ್ಲ. ಮಿನಿಮಮ್ ನಮಗ್ ಬ್ಯಾಡಪ್ಪ 25,000 ಇದಕ್ಕೆ ಕಟಾವ್ ಬಂದಾಗ ಇದ್ರ ರೇಟ್ ಐತೆ ಅಂತಂದ್ರೂ 100 ಗಿಡದಿಂದ 25 ಲಕ್ಷ ರೂಪಾಯಿ ನಾವು ಆದಾಯನ ಇದರಿಂದ ಆರಾಮಾಗಿ ಪಡ್ಕೋಬಹುದಾಗಿತ್ತು. ನೋಡಿದ್ರಲ್ಲ, ಮಾರ್ಕೆಟ್ ಬೂಮ್ ಏನೇ ಇರ್ಲಿ, ಜನ ಏನೋ ಹೈಪ್ ಕ್ರಿಯೇಟ್ ಮಾಡ್ಲಿ, ಬಟ್ ನಮ್ದು ರಿಯಾಲಿಟಿ ಮಹಾಗನಿದ್ ಏನೈತಪ್ಪ ಅಂದ್ರ ಇಷ್ಟ ಐತಿ. ನಾವು ಒಂದ್ ಗಿಡದಿಂದ 25,000 ಆದಾಯ ಪಡ್ಕೊಂಡ್ರೆ 100 ಗಿಡದಿಂದ 25 ಲಕ್ಷದ ಮಟ್ಟ ಅಂತೂ ಆದಾಯನ ಈಸಿಲಿ ಪಡ್ಕೋಬಹುದು. ಬಟ್ ನಾವು ಮತ್ತೆ ಫೈನಲ್ ಆಗಿ ಶ್ರೀಗಂಧದ ಕೃಷಿಕರಾಗಿರೋದ್ರಿಂದ ಕಿವಿ ಮಾತು ಏನ್ ಹೇಳೋದಪ್ಪ ಅಂದ್ರ, ಇದು ಅತಿ ಎತ್ತರವಾಗಿ ಬೆಳೆಯೋದ್ರಿಂದ ನಾವು ಆದಷ್ಟು ಈ ಶ್ರೀಗಂಧದ ಗಿಡದ ನಡುವ ಈ ಗಿಡನ ಪ್ಲಾಂಟ್ ಮಾಡಕ ಬರಂಗಿಲ್ಲ. ಆದಷ್ಟು ಈ ಗಿಡ ನೀವೇನಿದ್ರು ಬಾರ್ಡರ್ ಒಳಗ ಹಾಕೋರಿ. ಬಾರ್ಡರ್ ಒಳಗ ಹಾಕೋದ್ರಿಂದ ನಮ್ಗೆ ಏನು ತೊಂದ್ರೆ ಈ ಗಿಡ ಕ್ರಿಯೇಟ್ ಮಾಡಂಗಿಲ್ಲ. ನೋಡಿದ್ರಲ್ಲ, ಹಂಗಾರ ಇದಾಗಿತ್ತು ನಮ್ಮ ಮಹಾಗನಿ ಗಿಡದ ಸಂಪೂರ್ಣ ಮಾಹಿತಿ. ನಿಮ್ಗೆಲ್ಲರಿಗೂ ಮಾಹಿತಿ ಇಷ್ಟ ಆಗೈತಿ ಅನ್ಕೊಂತೀನಿ. ಅಥವಾ ನಿಮ್ಗೆ ಇನ್ನೂ ಇದು ಮಾಹಿತಿ ಬಿಟ್ಟು ಬೇರೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮುಖಾಂತರ ನಿಮ್ಮ ಡೌಟ್ಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊರಿ. ನಮಗೆ ತಿಳಿದಿದ್ರೆ ನಾವು ನಿಮಗೆ ಅದಕ್ಕೆ ಮತ್ತೆ ರೆಸ್ಪಾನ್ಸ್ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇದು ಆಗಿತ್ತು ಮಹಾಗನಿದು ವಿಶೇಷವಾದಂಥ ಸಿರೀಸ್. ಮತ್ತೆ ಮುಂದಿನ ವಿಡಿಯೋ ಒಳಗೆ ಒಂದು ಹೊಸ ವಿಚಾರ ಇಟ್ಕೊಂಡು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹಿಂಗ ವಿಡಿಯೋ ನೋಡಿಕೊಂಡು ನಮಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.